ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಬರ್ತಾ ಇದೆ ವರುಥಿನಿ ಏಕಾದಶಿ. ಈ ಏಕಾದಶಿಯ ಮಹತ್ವ ಹೇಗಿದೆ ಅಂದರೆ, ಇದು ಒಂದು ರಕ್ಷಾ ಕವಚದಂತೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅಂದರೆ ಬೇರೆಯವರ ದೃಷ್ಟಿ ಆಗಿರ್ಬೋದು, ಇಲ್ಲ ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ಪ್ರಭಾವ ಆಗಿರ್ಬೋದು, ಇಲ್ಲ ಪಾಪ ಆಗಿರ್ಬೋದು, ಅವುಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅವುಗಳ ಪ್ರಭಾವ ನಮ್ಮ ಮೇಲೆ ಬೀರದಂತೆ ನಮ್ಮನ್ನು ಕಾಪಾಡುತ್ತೆ. ಅಂತಹ ಮಹತ್ವವನ್ನು ಹೊಂದಿದೆ ಈ ವರುಥಿನಿ ಏಕಾದಶಿ. ಏಕಾದಶಿಯನ್ನು ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ಆಚರಿಸಬೇಕು, ಹಾಗೆ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಆಚರಿಸಬೇಕು ಅನ್ನುವ ಗೊಂದಲ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಎರಡು ದಿನದ ತಿಥಿಯಲ್ಲಿ ಈ ಏಕಾದಶಿ ಆಚರಣೆ ಬಂದಿದೆ. ಹಾಗೆ ಇದರ ಮಹತ್ವ, ಹಾಗೆ ಹೇಗೆಲ್ಲ ನಾವು ಏಕಾದಶಿ ಆಚರಣೆಯನ್ನು ಮಾಡಬೇಕು, ಹಾಗೆ ಸಮಯ, ಮುಹೂರ್ತ, ಕತೆ ಹಾಗೂ ದಾನ ಎಲ್ಲದರ ಮಹತ್ವವನ್ನು ಈ ಏಕಾದಶಿ ಹೊಂದಿದೆ. ಅದನ್ನು ಸಂಕ್ಷಿಪ್ತವಾಗಿ ಇಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀನಿ. ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ಕನ್ಯಾದಾನದ ಪುಣ್ಯ ಲಭ್ಯವಾಗುತ್ತೆ, ಹಾಗೆ ಮಹಾಪಾಪ ಕೂಡ ನಾಶವಾಗುತ್ತೆ. ಹಾಗಾದರೆ ಈ ವರುಥಿನಿ ಏಕಾದಶಿಯ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ, ಹಿಂದಿನ ವರ್ಷದಲ್ಲಿ ವರ್ಷದ ಹಾಗೆ ಇದರ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಪ್ರಾತಃ ಕಾಲದಲ್ಲಿ ಎದ್ದು ನಮ್ಮ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು ನಾರಾಯಣನ ಸ್ಮರಣೆಯೊಂದಿಗೆ ನಮ್ಮ ದಿನವನ್ನು ಶುರು ಮಾಡಬೇಕು. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಾವು ಪೂಜೆಯನ್ನು ಮಾಡಬೇಕು, ನೈವೇದ್ಯವನ್ನು ಅರ್ಪಣೆ ಮಾಡಬೇಕು, ಹಾಗೆ ಉಪವಾಸವನ್ನು ಕೈಗೊಳ್ಳಬೇಕು. ಉಪವಾಸ ಯಾವ ರೀತಿ ಇರಬೇಕು ಅಂದರೆ ಅನ್ನವನ್ನು ಗ್ರಹಣ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಹಾಗೆ ಕಾಫಿ, ಟೀ, ಮಾಂಸ, ಮದ್ಯ ಈ ರೀತಿ ಯಾವುದೇ ರೀತಿಯ ಸೇವನೆ ಕೂಡ ಮಾಡಬಾರ್ದು. ನಾವು ಸಾತ್ವಿಕ ಆಹಾರವನ್ನು ತಗೊಳ್ಬೇಕು. ಪ ಅಂದರೆ ಫಲಹಾರ, ಹಣ್ಣು, ನೀರು, ಹಾಲು ಇವುಗಳನ್ನು ತಗೊಂಡು ನಾವು ಈ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ. ಉಪವಾಸ ಬಹಳ ಮಹತ್ವವನ್ನು ಕೊಡುತ್ತೆ ಈ ಏಕಾದಶಿಯ ಆಚರಣೆಗೆ. ಹಾಗಾಗಿ ಹಾಗಾದರೆ ಸಮಯ ಯಾವುದು ಅಂದರೆ, ಹಾಗಾದರೆ ಈ ಏಕಾದಶಿಯ ತಿಥಿ ಯಾವ ದಿನ ಬೀಳುತ್ತೆ ಅಂದರೆ, ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ಸಂಜೆ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಏಕಾದಶಿಯ ತಿಥಿ ಶುರುವಾಗುತ್ತೆ. ಇಪ್ಪತ್ನಾಲ್ಕು ಗುರುವಾರ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಏಕಾದಶಿ ತಿಥಿ ಸಮಾಪ್ತಿಗೊಳ್ಳುತ್ತೆ. ಹಾಗೆ ಶುಕ್ರವಾರ ದ್ವಾದಶಿ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಅಷ್ಟರೊಳಗೆ ಪಾರಾಯಣೆ, ಪೂಜೆ, ನೈವೇದ್ಯವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದು ಏಕಾದಶಿಯ ಆಚರಣೆಯ ಸಮಯವಾಗಿರುತ್ತೆ. ಹಾಗೆ ಬುಧವಾರ ಏಕಾದಶಿ ತಿಥಿ ಪ್ರಾರಂಭವಾದರೂ ಕೂಡ ನಾವು ಬುಧವಾರ ಏಕಾದಶಿಯ ವ್ರತವನ್ನು ಆಚರಣೆ ಮಾಡೋಕ್ಕಾಗೋದಿಲ್ಲ. ಲೆಕ್ಕಾಚಾರದ ಪ್ರಕಾರ ನಾವು ಸೂರ್ಯೋದಯದ ತಿಥಿಯಿಂದಲೇ ನಾವು ಏಕಾದಶಿ ತಿಥಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಗುರುವಾರ ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಶುರುವಾಗತ್ತೆ. ಸೂರ್ಯೋದಯದ ಸಮಯ ಐದು ಗಂಟೆ ನಲವತ್ತೇಳು ನಿಮಿಷಕ್ಕೆ. ಹಾಗೆ ಸ್ನೇಹಿತರೆ, ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತೆ. ಹಾಗೆ ವಿಜಯ ಮುಹೂರ್ತ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷ ಇರುತ್ತೆ. ಸಂಧ್ಯಾಕಾಲದ ಪೂಜೆ ಆರು ಗಂಟೆ ಐವತ್ತೆರಡು ನಿಮಿಷದಿಂದ ಏಳು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಇರುತ್ತೆ. ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಮೂವತ್ತಾರು ನಿಮಿಷದವರೆಗೆ ಇರುತ್ತೆ.
ಇವತ್ತಿನ ದಿನ ಗುರುವಿನ ಸ್ಮರಣೆಯೊಂದಿಗೆ ಹರಿಸ್ಮರಣೆಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದರೆ, ಅಂದರೆ ಈ ದಿವ್ಯ ಮಂತ್ರವನ್ನು ಪಠಿಸಿದರೆ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ದಿವ್ಯ ಮಂತ್ರವನ್ನು ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಬಾರಿ ಈ ದಿನ ಪಠಿಸ್ತಾ ಸಾತ್ವಿಕ ಆಲೋಚನೆಗಳನ್ನು ಮಾಡ್ತಾ, ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯದನ್ನೇ ಮಾತಾಡ್ತಾ, ಒಳ್ಳೆಯ ರೀತಿಯಲ್ಲಿ ನಾವು ಸಾತ್ವಿಕ ಮನೋಭಾವದೊಂದಿಗೆ ಈ ಏಕಾದಶಿಯ ತಿಥಿಯ ಆಚರಣೆಯನ್ನು ಮಾಡಬೇಕಾಗತ್ತೆ, ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ಮಂತ್ರದ ಜಪದಿಂದ ಯಜ್ಞಗಳಿಗಿಂತ ವಿಶೇಷವಾದ ಫಲವೇ ಸಿಗುತ್ತೆ ಸ್ನೇಹಿತರೆ. ಏಕಾದಶಿ ಹತ್ತು ಸಾವಿರ ವರ್ಷಗಳ ತಪಸ್ಸಿಗೆ ಸಮಾನವಾದದ್ದು. ಅದರಲ್ಲೂ ಇದು ಗುರುವಾರ ಬಂದಿರೋದು ಅತ್ಯಂತ ವಿಶೇಷವಾಗಿದೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದದೊಂದಿಗೆ ಮಹಾಲಕ್ಷ್ಮೀ ನಾರಾಯಣರ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ. ಹಾಗೆ ಇವತ್ತಿನ ದಿನ ತುಳಸಿ ಪೂಜೆಯನ್ನು ವಿಶೇಷವಾಗಿ ಮಾಡ್ಕೊಳ್ಬೇಕು. ಎರಡು ತುಪ್ಪದ ದೀಪವನ್ನು ಬೆಳಗ್ಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ಇಲ್ಲ ಸಂಜೆ ಸಂಧ್ಯಾಕಾಲದಲ್ಲಾಗಿರ್ಬೋದು, ತುಳಸಿಯ ಗಿಡದ ಎದುರಿಗೆ ಅಂದರೆ ಬೃಂದಾವನದ ಎದುರಿಗೆ ನಾವು ಬೆಳಗಲೇಬೇಕು ಸ್ನೇಹಿತರೆ. ಪೂಜೆಗಾಗಿರ್ಬೋದು ಸಂಕಲ್ಪ ಅತ್ಯಂತ ಮಹತ್ವವನ್ನು ಹೊಂದುತ್ತೆ. ಅದನ್ನು ನಾವು ಧಾರ್ಮಿಕವಾಗಿ ಮಾಡಿದ್ರು ಆಯಿತು, ಇಲ್ಲ ಅಂದರೆ ನಾವು ಮಾನಸಿಕವಾಗಿ ನಮ್ಮ ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಕೂಡ ವ್ರತದ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಅಂದರೆ ನಾವು ಧಾರ್ಮಿಕವಾಗಿ ಕೈಯಲ್ಲಿ ನೀರನ್ನು ಹಿಡಿದು ತುಳಸಿ ಎದುರಿಗೆ ನಿಂತು, ಇಲ್ಲವೇ ಮನೆಯಲ್ಲಿ ದೇವರ ಕೋಣೆಯಲ್ಲಿ ದೇವರ ಎದುರಿಗೆ ಕುಳಿತು ನಾವು ಆ ನೀರನ್ನು ಕೈಯಲ್ಲಿ ಹಿಡಿದು ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತಾನುಸಾರವಾಗಿ ನಾನು ಏಕಾದಶಿಯ ವ್ರತವನ್ನು ಮಾಡ್ತಾ ಇದ್ದೀನಿ, ಕೈಲಾದ ಮಟ್ಟಿಗೆ ಉಪವಾಸದ ಆಚರಣೆಯನ್ನು ಕೂಡ ಮಾಡ್ತಾ ಇದ್ದೀನಿ, ಹಾಗೆ ಒಳ್ಳೆಯದನ್ನೇ ಬಯಸ್ತಾ ಇದ್ದೀನಿ, ಹಾಗೆ ಒಳ್ಳೆಯದನ್ನೇ ಇನ್ನೊಬ್ಬರಿಗೂ ಬಯಸ್ತೀನಿ, ಹಾಗೆ ನನಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಕೂಡ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನಾನು ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತೆ ಅನುಸಾರವಾಗಿ ಮಾಡಿದ ಪೂಜೆಯನ್ನು ಸ್ವೀಕಾರ ಮಾಡಿ ನನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಿ, ಅನವರತ ನಿಮ್ಮ ಶರಣದಲ್ಲಿ ನಾನು ಶರಣಾಗುವಂತೆ ರಕ್ಷಣೆ ನೀಡಿ ತಂದೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಆ ನೀರನ್ನು ತುಳಸಿಯ ಗಿಡದ ಬುಡಕ್ಕೆ ಹಾಕಬೇಕು. ಕೈಯಲ್ಲಿ ನೀರನ್ನು ಇಟ್ಕೊಂಡು ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿಯ ಗಿಡದ ಬುಡಕ್ಕೆ ಈ ರೀತಿ ಹಾಕಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಪೂಜಾ ವಿಧಿಯನ್ನು ಶುರು ಮಾಡ್ಬೋದು ಸ್ನೇಹಿತರೆ. ತುಳಸಿಯ ಮುಂದೆ ಈ ರೀತಿ ಸಂಕಲ್ಪ ಮಾಡ್ಲಿಕ್ಕೆ ಆಗದೆ ಇದ್ದವರು ನೀವು ದೇವರ ಕೋಣೆಯಲ್ಲೇ ಕುಳಿತು ನಿಮ್ಮ ಕೈಯಲ್ಲಿ ಶುದ್ಧವಾದ ಗಂಗಾಜಲವನ್ನು ಹಿಡಿದು ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಒಂದು ತಟ್ಟೆಯಲ್ಲಿ ಬಿಡಬೇಕಾಗತ್ತೆ. ನಂತರ ಅದನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಸಂಕಲ್ಪದ ನೀರಾಗಿರುತ್ತಲ್ಲ, ಹಾಗಾಗಿ ಅದು ಶುದ್ಧವಾದ ಜಾಗಕ್ಕೆ ತಲುಪಬೇಕಾಗಿರುತ್ತೆ. ತುಳಸಿ ಗಿಡದ ಬುಡಕ್ಕೆ ಹಾಕಿದರೆ ಅತ್ಯಂತ ಶ್ರೇಷ್ಠ ಶ್ರೇಷ್ಠ ಫಲವೇ ಸಿಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ದಿನ ನೀವು ಎಷ್ಟು ಸಾತ್ವಿಕ ಆಲೋಚನೆಗಳನ್ನು ಮಾಡ್ತೀರೋ, ಒಳ್ಳೆಯ ಉದ್ದೇಶಗಳನ್ನು ಹೊಂದುತ್ತೀರೋ, ಒಳ್ಳೆಯ ಯೋಜನೆಗಳನ್ನು ಮಾಡ್ತೀರೋ, ಖಂಡಿತವಾಗಿಯೂ ಅದಕ್ಕೆ ನೂರರಷ್ಟು ಫಲ ಸಿಗುತ್ತೆ. ಹಾಗೆ ಹತ್ತು ವರ್ಷಗಳ ತಪಸ್ಸಿನ ಫಲ ಈ ಏಕಾದಶಿ ವ್ರತದ ಆಚರಣೆಯಿಂದ ಸಿಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಅತ್ಯಂತ ವಿಶೇಷವಾದ ದಿನ ಆಗಿರೋದ್ರಿಂದ, ಗುರುವಾರ ಏಕಾದಶಿ ಬಂದಿರೋದ್ರಿಂದ ನೀವು ಬಾಬಾರವರ ಮಂದಿರಕ್ಕೆ ಒಂದು ಮುಷ್ಟಿ ತುಳಸಿಯನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಇದು ಅತ್ಯಂತ ವಿಶೇಷವಾದ ದಿನವಾಗಿರೋದ್ರಿಂದ ನಿಮ್ಮ ಯಾವುದೇ ರೀತಿಯ ಸಂಕಲ್ಪ ಆಗಿರ್ಬೋದು ಈಡೇರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳ ಪರಿಹಾರಕ್ಕೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರು ಕೂಡ ಅದು ಕೂಡ ಈಡೇರುತ್ತೆ ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಇರಬೇಕು. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮಗೆ ನಂಬಿಕೆ ಇದ್ದಾಗ ಖಂಡಿತವಾಗಿಯೂ ನಿಮ್ಮ ಮನೋವಾಂಛೆಗಳು ಈಡೇರ್ತವೆ ಸ್ನೇಹಿತರೆ. ಹಾಗೆ ನಿಮ್ಮ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಇವತ್ತಿನ ದಿನ ಗುರುವಿನ ದೇವಸ್ಥಾನಕ್ಕೆ ನೀವು ಹೋಗಿ ಇವತ್ತಿನ ದಿನ ಬಾಬಾರವರ ಮಂದಿರಕ್ಕೆ ಹೋಗಿ ನಿಮ್ಮ ಕೈಲಿ ಒಂದು ಹಿಡಿಯಷ್ಟು ತುಳಸಿಯನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಸಮರ್ಪಣೆಯಾಗಿ ಶರಣಾಗಿ ಸ್ನೇಹಿತರೆ. ಖಂಡಿತವಾಗಿ ಅವರು ನಿಮ್ಮನ್ನು ಅವರ ಶರಣದಲ್ಲಿ ತಗೊಳ್ತಾರೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಾರೆ. ಹಾಗೆ ನಿಮ್ಮ ಎಲ್ಲ ಭಾರವನ್ನು, ಸಮಸ್ಯೆಗಳ ಎಲ್ಲ ಭಾರವನ್ನು ಅವರು ಭರಿಸಿ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಗುರುವಿನ ಕರುಣೆಯೇ ಅಂಥದ್ದು. ಇವತ್ತಿನ ದಿನ ಅತ್ಯಂತ ವಿಶೇಷವಾದ ದಾನವನ್ನು ಕೊಟ್ಟರೆ, ಅಂದರೆ ಎಳ್ಳಿನ ದಾನವನ್ನು ಮಾಡಿದರೆ ಖಂಡಿತವಾಗಿಯೂ ಋಣಮುಕ್ತರಾಗ್ತೀರಾ. ಅನೇಕ ರೀತಿಯ ಸಮಸ್ಯೆಗಳಿಗೆ ಕೂಡ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಅನ್ನದಾನ ಕೂಡ ಮಾಡ್ಬೋದು, ನೀರಿನ ದಾನ ಕೂಡ ಮಾಡ್ಬೋದು, ಹಾಗೆ ಬಂಗಾರದ ದಾನ ಕೂಡ ಮಾಡ್ಬೋದು. ನಾನು ಹಿಂದೆ ಕೂಡ ಈ ಏಕಾದಶಿಯ ವ್ರತದ ಕಥೆಯನ್ನು ಹೇಳಿದ್ದೀನಿ, ಮತ್ತೊಮ್ಮೆ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಹೊಸಬ್ರು ಈ ವ್ರತದ ಆಚರಣೆಯನ್ನು ಮಾಡ್ತಾ ಇರ್ತೀರಲ್ಲ, ಅವರಿಗೆ ಅನುಕೂಲ ಆಗಲಿ ಅಂತೇಳಿ. ಹಿಂದೆ ಮಾಂದಾತ ಎನ್ನುವ ರಾಜ ಇರ್ತಾನೆ. ಅವನು ಅತ್ಯಂತ ಒಳ್ಳೆಯವನು ಹಾಗೂ ತಪಸ್ವಿ ರಾಜನಾಗಿರ್ತಾನೆ, ಸಂಪತ್ಭರಿತ ರಾಜನಾಗಿರ್ತಾನೆ. ಅವನ ಖ್ಯಾತಿ ಎಲ್ಲೆಡೆ ಹರಡಿರುತ್ತೆ. ಅವನು ದೈವ ಭಕ್ತನೂ ಕೂಡ ಆಗಿರ್ತಾನೆ. ಹಾಗಾಗಿ ಒಮ್ಮೆ ಕಾಡಿನಲ್ಲಿ ತಪಸ್ಸನ್ನು ಮಾಡುವಾಗ ಕರಡಿಯೊಂದು ಅವನ ಪಾದವನ್ನು ತಿನ್ನಲು ಪ್ರಾರಂಭಿಸುತ್ತೆ. ರಾಜನು ತಪಸ್ಸಿನಲ್ಲಿ ಇರುವುದರಿಂದ ಯಾವುದೇ ಕಾರಣಕ್ಕೂ ಕೋಪಕ್ಕೆ ಒಳಗಾಗದೆ ನಾರಾಯಣನ ಸ್ಮರಣೆಯಲ್ಲೇ ಆ ನೋವನ್ನು ಸಹಿಸಿಕೊಳ್ತಾನೆ. ಆಗ ಅವನ ಭಕ್ತಿಯನ್ನು ಕಂಡ ವಿಷ್ಣುವು ರಾಜನ ಸಹಾಯಕ್ಕಾಗಿ ಬರ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ರಾಜನ ಕಾಲಿಗೆ ಬಹಳಷ್ಟು ಹಾನಿ ಉಂಟಾಗಿರುತ್ತೆ. ಮಹಾವಿಷ್ಣುವು ರಾಜನಿಗೆ ಹೇಳ್ತಾರೆ, ವ್ಯಥೆ ಪಡಬೇಡ, ನೀನು ಹಿಂದಿನ ಜನ್ಮದಲ್ಲಿ ಎಷ್ಟು ಪಾಪವನ್ನು ಮಾಡಿದೆಯೋ ಅಷ್ಟು ನಿನ್ನ ಪಾದವನ್ನು ತಿನ್ನುವುದರ ಮೂಲಕ ಆ ನೋವನ್ನು ನಿನಗೆ, ಅದು ನಿನ್ನ ಶಿಕ್ಷೆ, ನಿನ್ನ ಹಿಂದಿನ ಜನ್ಮದ ಪಾಪದ ಶಿಕ್ಷೆಯಾಗಿತ್ತು. ಶಿಕ್ಷೆಯ ರೂಪದಲ್ಲಿ ನೀನು ಆ ನೋವನ್ನು ಅನುಭವಿಸಿದೀಯಾ. ಇದಕ್ಕೆ ಪರಿಹಾರವೆಂಬಂತೆ ನೀನು ಮಥುರಾ ಭೂಮಿಯಲ್ಲಿ ವರುಥಿನಿ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡು. ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಉಪವಾಸದ ಆಚರಣೆಯನ್ನು ಮಾಡಿ, ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡು. ಭಗವಂತನಿಗೆ ಆ ಭಗವಂತನಿಗೆ ಏಕಾದಶಿ ವ್ರತವನ್ನು ಸಮರ್ಪಣೆ ಮಾಡು. ಮಾಡು ಖಂಡಿತವಾಗಿಯೂ ನಿನ್ನ ಈ ನೋವು ನಿವಾರಣೆಯಾಗುತ್ತೆ, ನೀನು ಗುಣಮುಖನಾಗ್ತೀಯಾ, ನಿನ್ನ ಪಾದಗಳು ಸರಿಯಾಗ್ತವೆ ಅಂತೇಳಿ ನಾರಾಯಣರು ಆಶೀರ್ವಾದ ಮಾಡ್ತಾರೆ. ಮಾಡ್ತಾರೆ. ದೇವರ ಮಾತಿನಂತೆ ರಾಜನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ವರುಥಿನಿ ಏಕಾದಶಿಯ ವ್ರತವನ್ನು ಮಾಡ್ತಾನೆ. ಹಾಗೆ ಉಪವಾಸದ ಆಚರಣೆಯನ್ನ ಮಾಡಿ ಅದಕ್ಕೆ ತಕ್ಕ ಹಾಗೆ ದ್ವಾದಶಿಯ ಪಾರಾಯಣ ನೈವೇದ್ಯ ಎಲ್ಲವನ್ನ ಸಮರ್ಪಣೆ ಮಾಡಿ ಭಗವಂತನಿಗೆ ಶರಣಾಗಿ ಕಾಪಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡ ತಕ್ಷಣ ಅವನ ಕಾಲಿನ ಗಾಯ ಸಂಪೂರ್ಣವಾಗಿ ವಾಸಿಯಾಗಿ ಅವನ ನೋವು ನಿವಾರಣೆಯಾಗಿ ಪಾದಗಳು ಮತ್ತೆ ಮೊದಲಿನಂತೆ ಆಗ್ತವೆ. ಇದು ಏಕಾದಶಿಯ ಮಹತ್ವದ ಆಚರಣೆಯ ಕಥೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಏಕಾದಶಿ ಹತ್ತು ಸಾವಿರ ವರ್ಷಗಳ ತಪಸ್ಸಿಗೆ ಸಮಾನವೆಂದು ನಂಬಲಾಗಿದೆ. ಹಾಗೆ ಅನ್ನದಾನ ಹಾಗೆ ಕನ್ಯಾದಾನದ ಫಲವೂ ಕೂಡ ಈ ಏಕಾದಶಿ ವ್ರತದ ಆಚರಣೆಯಿಂದ ನಮಗೆ ಸಿಗತ್ತೆ. ಗುರುವಾರ ಬಂದಿರೋದ್ರಿಂದ ಅತ್ಯಂತ ವಿಶೇಷ ಫಲವನ್ನು ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಈ ವರುಥಿನಿ ಏಕಾದಶಿಯ ಸಂಕ್ಷಿಪ್ತ ವಿವರಣೆಯನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಇದು ನಮ್ಮ ಪಾಪಗಳಿಂದ ನಮಗೆ, ನಮ್ಮ ಎಂಥದ್ದೇ ಪಾಪಗಳಿರ್ಬೋದು, ಆ ಪಾಪಗಳಿಂದ ನಮಗೆ ರಕ್ಷಣೆ ಕೊಡುತ್ತೆ. ಹಾಗೆ ಮುಂದೆ ಯಾವುದೇ ರೀತಿ ಪಾಪಗಳಾಗಿರ್ಬೋದು, ಕೆಟ್ಟ ದೃಷ್ಟಿಯಾಗಿರ್ಬೋದು, ನಮ್ಮ ಮೇಲೆ ಬೀಳದಂತೆ ನಮಗೆ ರಕ್ಷಾ ಕವಚವಾಗಿ ನಮ್ಮನ್ನು ರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ವರುಥಿನಿ ಏಕಾದಶಿ ವ್ರತದ ಆಚರಣೆ ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಡೇಟ್ ಆದವರು ಕೂಡ ವ್ರತದ ಆಚರಣೆಯನ್ನು ಮಾಡ್ಬೋದು, ಪೂಜೆಯನ್ನು ಮಾಡೋ ಹಾಗಿರೋದಿಲ್ಲ.
ಉಪವಾಸದ ಆಚರಣೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಆಗ್ಬೋದು ಸ್ನೇಹಿತರೆ. ಮನಸ್ಸಿನ ದೃಢ ಸಂಕಲ್ಪಕ್ಕೆ ಭಗವಂತನೂ ಕೂಡ ಒಲಿತಾರೆ. ಹಾಗಾಗಿ ನೀವು ನಿಷ್ಠೆಯಿಂದ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪರಿಪೂರ್ಣವಾಗಿ ಆ ಭಗವಂತನಲ್ಲಿ ಶರಣಾಗಿ ಈ ವ್ರತದ ಆಚರಣೆಯನ್ನು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಸಮಯ ತಿಳಿಸಿದ್ದೀನಿ, ದಿನ ತಿಳಿಸಿದ್ದೀನಿ, ಹಾಗೆ ಇದರ ವಿಶೇಷ ಮಹತ್ವವನ್ನು ಕೂಡ ತಿಳಿಸಿದ್ದೀನಿ, ಹಾಗೆ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಏಕಾದಶಿ ಆಚರಣೆಯನ್ನು ಅಂತ ಕೂಡ ತಿಳಿಸಿದ್ದೀನಿ ಸ್ನೇಹಿತರೆ. ಉಪವಾಸ ಮಾಡೋಕ್ಕಾಗದೇ ಇರೋರು ಅನ್ನವನ್ನು ತ್ಯಜಿಸಿ ಫಲಹಾರವನ್ನು ಸೇವಿಸ್ಬೋದು, ಹಾಲು ಹಣ್ಣು ಸೇವನೆಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗೆ ಮಾತ್ರೆ ಔಷಧಿ ತಗೊಳ್ಳೋರು ಇದೀವಿ, ನಾವು ಹೇಗೆ ಮಾಡಬೇಕು ಅನ್ನೋದಾದರೆ ಸಾಬಕ್ಕಿಯ ಕಿಚಡಿ ಇಲ್ಲವೇ ಸಾಬಕ್ಕಿಯ ಪಾಯಸವನ್ನು ಮಾಡಿ ಸೇವನೆ ಮಾಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಮಾಡೋಕ್ಕಾಗೋರು ಖಂಡಿತವಾಗಿಯೂ ಇದನ್ನು ನಿಷ್ಠೆಯಿಂದ ಮಾಡಿದರೆ ಅದರದ್ದೇ ಆದ ಫಲ ಖಂಡಿತವಾಗಿಯೂ ಸಿಗತ್ತೆ. ಪಾಪಗಳಿಂದ ಮುಕ್ತವಾಗೋದ್ರ ಜೊತೆಗೆ ಪಾಪದಿಂದ ನಮಗೆ ರಕ್ಷಣೆ ಕೂಡ ಸಿಗತ್ತೆ. ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.